ಮಾತೆರೆಗ್ಲ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? Hope you all are doing well. Welcome to Sinchana's YouTube channel. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ please do share, like, subscribe and ಮರೀದೆ bell button icon ಮೇಲೆ ಕ್ಲಿಕ್ ಮಾಡಿ.
Hello, good evening everyone. ಜಪಾನಲ್ಲಿ ಇವಾಗ ಸಮ್ಮರ್ ಆಗಿರೋದ್ರಿಂದ ಒಂದು ಇಲ್ಲಿ ಎಷ್ಟು ಒಂದು 35-38 ಡಿಗ್ರಿ ಎಲ್ಲ ಆಗುತ್ತೆ ಟೆಂಪ್ರೇಚರು. ಅಲ್ಲದೆ ಹ್ಯುಮಿಡಿಟಿ ಕೂಡ ಸಿಕ್ಕಾಪಟ್ಟೆ ಇರುತ್ತೆ. ಮನೆಯಿಂದ ಒಂದು 5 ಗಂಟೆ 5:30 ತನಕನೂ ಹೊರಗೆ ಬರೋಕ್ಕೆ ಆಗಲ್ಲ, ಅಷ್ಟು ಅಂದರೆ ಅಷ್ಟು ಬಿಸಿಲಿರುತ್ತೆ ಮಾತ್ರ. ಸೊ ಇಲ್ಲೆಲ್ಲ ವಾಕ್ ಮಾಡೋರೆಲ್ಲ ಆಲ್ಮೋಸ್ಟ್ ಒಂದು 5:30 ಮೇಲೆ 6 ಗಂಟೆ ಮೇಲೆ ಹೊರಗೆ ಬರ್ತಾರೆ ವಾಕ್ ಮಾಡಲಿಕ್ಕೆ. ಇವಾಗ ಇಲ್ಲಿ ಸಮ್ಮರ್ ಆಗಿರೋದ್ರಿಂದ ಕತ್ಲಾಗೋದು ಲೇಟ್, ಬೆಳಕಾಗೋದು ತುಂಬ ಬೇಗ. ಸೊ ಹಾಗಾಗಿ 6 ಗಂಟೆಗೆಲ್ಲ ನೀವು ಹೊರಗೆ ಬಂದರೂ ಲೈಕ್ ಇಂಡಿಯಾದಲ್ಲಿ ಒಂದು 4:30 ಟೈಮಿಗೆಲ್ಲ ಹೆಂಗಿರುತ್ತೆ ಅದೇ ಟೈಪೇ ವೆದರ್ ಇರುತ್ತೆ ಇಲ್ಲಿ. ಸೊ ಅಷ್ಟೊತ್ತಿಗೆ ಎಲ್ಲರೂ ಹೊರಗೆ ಬರ್ತಾರೆ. ಸೊ ನಾವು ಅಷ್ಟೊತ್ತಿಗೆ ಬರೋದು ವಾಕ್ ಮಾಡೋಕ್ಕೆ. ಇಲ್ಲಿ ನಮ್ಮನೆ ಹತ್ರನೇ ವಾಕ್ ಮಾಡ್ಲಿಕ್ಕಂತಲೇ ಒಂದು ಎಷ್ಟು ಬ್ಯೂಟಿಫುಲ್ ಆಗಿರೋ ಸ್ಪಾಟ್ ಇದೆ ಗೊತ್ತಾ? ಈ ನಾಯಿನೂ ಎಲ್ಲ ಕರ್ಕೊಂಬರ್ತಾರೆ ಅಲ್ಲೆಲ್ಲ ಇದು ಮಾಡಲಿಕ್ಕೆ.
ಅದೇ ಚೆನ್ನಾಗಿರೋ ಒಂದು ಸ್ಪಾಟ್.
ಚೆನ್ನಾಗಿದೆ, ವಾಕ್ ಮಾಡೋಕ್ಕೆ ತುಂಬ ಚೆನ್ನಾಗಿ ಅನ್ಸುತ್ತೆ. ಅಲ್ಲದೆ ಸ್ಪೆಷಲಿ ಅಲ್ಲಿಂದ ಸನ್ಸೆಟ್ ವ್ಯೂ ನೋಡೋದಿದೆಯಲ್ಲ, ಅದು ನೆಕ್ಸ್ಟ್ ಲೆವೆಲ್ ಇದೆ.
ಚಂದ ಅದು.
ನಾನು ಆ್ಯಕ್ಚುಲಿ ಅದು ನೋಡೋಕ್ಕಂತಲೇ ಹೋಗ್ತೀನಿ ಸುಮ್ಮನೆ. ಕುತ್ಕೊಳ್ಳೋಕ್ಕೂ ಎಲ್ಲ ಪ್ಲೇಸ್ ಇದೆಯಾ, ಸುಮ್ಮನೆ ಆರಾಮ್ಸೆ ಎಂಜಾಯ್ ಮಾಡ್ಕೊಂಬರೋಣ ಅಂತ. ಸೊ ಇವತ್ತು ನಾನು ರಕ್ಷಿತ ಹೋಗ್ತಾ ಇದ್ದೀವಿ, ಅದಕ್ಕೆ ಅದು ಏನು ಸ್ಪಾಟ್ ಹೆಂಗಿದೆ ನಿಮಗೂ ತೋರಿಸೋಣ ಅಂತ ಕರ್ಕೊಂಡು ಹೋಗ್ತಾ ಇದ್ದೀವಿ. Let's go. So cute.
ಇಲ್ಲಿ ಬರೋ.
ಇಲ್ಲಂತೂ ರೋಡೆಲ್ಲ ಎಷ್ಟು ಖಾಲಿ ಇರುತ್ತೆ ಗೊತ್ತಾ? ನೀವು ಬೆಳಗ್ಗೆ ಬನ್ನಿ, ಸಂಜೆ ಬನ್ನಿ, ಮಧ್ಯರಾತ್ರಿ ಬನ್ನಿ, ಅರ್ಲಿ ಮಾರ್ನಿಂಗ್ ಬೇಕಾದರೂ ಬನ್ನಿ, ಇಷ್ಟೇ ಪೀಸಾಗಿ ಇಷ್ಟೇ ಕಾಮಾಗಿರುತ್ತೆ ವೆದರ್. ಇಲ್ಲಿ ಇಷ್ಟೊಂದು ಮನೆಗಳಿದೆ ಆಯಿತಾ. ಇಲ್ಲಿನ ಜನರೆಲ್ಲ ಯಾವಾಗ ಹೊರಗೋಗ್ತಾರೆ, ಯಾವಾಗ ಒಳಗೆ ಬರ್ತಾರೆ, ಅಥವಾ ಇದೆಲ್ಲ ಏನು ಪಾಳು ಬಿದ್ದಿದ್ದ ಮನೆ, ನಾವು ಒಳಗಡೆ ಇದ್ದಾರೋ ಇಲ್ವೋ ಅಂತಲೂ ಗೊತ್ತಾಗಲ್ಲ. ಅಷ್ಟು ಸೈಲೆನ್ಸ್ ಇರುತ್ತೆ ಇಲ್ಲಿ.
ಇದೆ ನೋಡಿ, ವಾಕ್ ಮಾಡ್ಲಿಕ್ಕೆ ನಮ್ಮನೆ ಹತ್ರ ಇರುವಂತ ಒಂದು ಬ್ಯೂಟಿಫುಲ್ ಜಾಗ. ಇದು ಜಸ್ಟ್ ಕೆಳಗಡೆಯಿಂದ ಎಂಟ್ರೆನ್ಸ್ ಅಷ್ಟೇ. ಮೇಲ್ಗಡೆ ಹೋಗಿ ಆ ವ್ಯೂ ನೋಡಿದ್ರೆ ನಿಮ್ಗೂ ಸಮೇತ ವಾವ್ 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 ಅಂತ ಅನ್ಸುತ್ತೆ, because ಅಷ್ಟು ಚೆನ್ನಾಗಿದೆ. ಬೆಳಗಿಂದ ಸಂಜೆ ತನಕ ಎಷ್ಟೇ ಬಿಸಿಲಿದ್ರು ಸಂಜೆ ಒಂದು 6 ಗಂಟೆ ಮೇಲೆ ಇಲ್ಲಿ ಬಂದಾಗ ಸಿಕ್ಕಾಪಟ್ಟೆ ಗಾಳಿ ಬೀಸುತ್ತೆ. ಬೇರೆ ಕಡೆ ಎಲ್ಲ ಬೀಸುತ್ತೋ ಇಲ್ವೋ ನಂಗೆ ಗೊತ್ತಿಲ್ಲ, ಬಟ್ ಈ ಸ್ಪಾಟ್ ಅಲ್ಲಿ ಮಾತ್ರ ಹೆವಿ ಗಾಳಿ ಬೀಸುತ್ತೆ. ಹಾಗಾಗಿ ವಾಕ್ ಮಾಡ್ಲಿಕ್ಕೂ ತುಂಬಾ ಚೆನ್ನಾಗಾಗುತ್ತೆ ಗೊತ್ತಾ.
ಈ ನಿಜವಾಗ್ಲೂ ಈ ಪ್ಲೇಸ್ ಅಂತೂ ಎಷ್ಟು ಚೆನ್ನಾಗಿದೆ ಅಂದರೆ, ನೀವೇ ನೋಡ್ಬೋದು ಎಷ್ಟು ಚಂದ ಗಾಳಿ ಬರ್ತಿದೆ. ಈ ಸೆಕೆಯಲ್ಲೂ ಈ ಥರ ಗಾಳಿ ಬರುತ್ತಾ ಅಂತ ನಾನು ಅನ್ಕೊಂಡೇ ಇರಲಿಲ್ಲ. ನಾವು ಸುಮ್ಮನೆ ಇಲ್ಲಿ ಏನಕ್ಕೋ ಇಲ್ಲೊಂದು ಕನ್ವೀನಿಯನ್ಸ್ ಸ್ಟೋರ್ ಇತ್ತು, ಅದನ್ನು ಅಲ್ಲೇನೋ ತಗೊಳ್ಳೋಣ ಅಂತ ಬಂದಾಗ ನಮ್ಗೆ ಈ ಸ್ಪಾಟ್ ಸಿಕ್ಕಿದ್ದು. ಇವಾಗ ನಮ್ಮ ರೆಗ್ಯುಲರ್ ಸ್ಪಾಟ್ ಆಗಿದೆ. ಇಲ್ಲಿ ಹೆಂಗೆ ಅಂದರೆ Walk ಮಾಡಲಿಕ್ಕೆ, ಜಾಗ್ ಮಾಡಲಿಕ್ಕೆ ಅಂಥವ್ರಿಗೆ ಅವರಿಗೆಲ್ಲ ಇಲ್ಲಿ ಮೇಲ್ಗಡೆ, ಕೆಳಗಡೆ ಫುಲ್ಲು ಗ್ರಾಸ್ ಇದೆ. ಅಲ್ಲಿ ನಾಯಿಗಳಿಗೆ, ಬೆಕ್ಕಿಗೆ ವಾಕಿಂಗ್ ಮಾಡಿಸೋದು, ಆಡಿಸೋದು, ಅವರಿಗೆ ಪಾಟಿ ಇದು ಇದು ಎಲ್ಲ ಮಾಡಿಸೋದೆಲ್ಲ ಕೆಳಗಡೆ. ನೋಡಿ ಹೆಂಗೆ ಮಾಡುತ್ತೆ, ಹೆಂಗೆ ಆಟ ಆಡಿಸ್ತಾರೆ ಇಲ್ಲೆಲ್ಲ ಅಂತ.
ಪ್ರಾಣಿಗಳಿಂದ ಮನುಷ್ಯರಿಗೆ ಡಿಸ್ಟರ್ಬ್ ಆಗ್ಬಾರ್ದು, ಮನುಷ್ಯರಿಂದ ಪ್ರಾಣಿಗಳಿಗೆ ಡಿಸ್ಟರ್ಬ್ ಆಗ್ಬಾರ್ದು. ಈ ತರ ಒಂದ್ ರೂಲ್ಸ್ಗೆ ಇಲ್ಲಿನ ಜನರು ತುಂಬಾನೇ ರೆಸ್ಪೆಕ್ಟ್ ಮಾಡ್ತಾರೆ. ಮೇಲ್ಗಡೆ ಏನ್ ಪಾತ್ ಇದೆ ಅಲ್ಲೆಲ್ಲ Walk ಮಾಡೋದು, ಜಾಗ್ ಮಾಡೋದು ಎಲ್ಲ ಮಾಡ್ತಾರೆ. ಕೆಳಗಡೆ ರಿವರ್ ಇರೋದ್ರಿಂದ ತುಂಬಾ ಜನ ಇಲ್ಲಿ ಫಿಶಿಂಗ್ ಕೂಡ ಮಾಡ್ತಾ ಇರ್ತಾರೆ. ಇನ್ ಕೆಲವೊಬ್ರೆಲ್ಲ ಫೋಲ್ಡಬಲ್ ಚೇರ್ ತಗೊಬಂದ್ಬಿಟ್ಟು ಅವ್ರಿಗೆ ಎಲ್ ಬೇಕಲ್ಲಿ ಕುತ್ಕೊಂಡು ಸುಮ್ನೆ ವ್ಯೂನ ಎಂಜಾಯ್ ಮಾಡೋದು, ಬುಕ್ಸ್ ಓದೋದು, ಬರೆಯೋದು, ಹೀಗೆ ಏನಾದ್ರೂ ಮಾಡ್ತಾರೆ. ಇನ್ನು ಕೆಳಗಡೆ ಗ್ರಾಸ್ ಪಾತ್ ಏನಿದೆ ಅಲ್ಲಿ ಸೈಕಲಿಂಗ್ ಕೂಡ ಮಾಡ್ತಾರೆ ಕೆಲವೊಬ್ರೆಲ್ಲ. ಆದ್ರೆ ಎಲ್ಲದಕ್ಕಿಂತ ಜಾಸ್ತಿ ಆ ಗ್ರಾಸ್ ಪಾತ್ ಏನಿದೆ ನಾಯಿಗಳಿಗೆ ಇರೋದನ್ಸುತ್ತೆ. Because ಎಲ್ಲರೂ ತಮ್ ತಮ್ ಮನೆಯ ನಾಯಿಗಳನ್ನ ಕರ್ಕೊ ಬಂದ್ಬಿಟ್ಟು ಇಲ್ಲಿ Walk ಮಾಡ್ಸೋದ್ರಿಂದ ಹಿಡ್ದು ಅವುಗಳಿಗೆ ಆಟ ಆಡ್ಸೋದು ಎಲ್ಲದೂ ಮಾಡ್ತಾರೆ. ನಾಯಿಗಳನ್ನ ಇಲ್ಲಿ ತುಂಬಾ ಸಣ್ಣ ಮಗು ತರ ಟ್ರೀಟ್ ಮಾಡ್ತಾರೆ. ಅಷ್ಟೇ ಅಲ್ಲದೆ ನೀವು ಜಪಾನಲ್ಲಿ ಬೂತ್ ಕನ್ನಡಿ ಇಟ್ಕೊಂಡು ಹುಡುಕಿದ್ರು ನಿಮಗೆ ಬೀದಿ ನಾಯಿಗಳು ಸಿಗಲ್ಲ. ಎಲ್ರು ಅವ್ರವ್ರ ಮನೇಲೆ ನಾಯಿಗಳನ್ನ ಸಾಕೊಂತಾರೆ. ಅವುಗಳನ್ನು ಅಷ್ಟೇ ಈ ವಾಕಿಂಗ್ ಕರ್ಕೊಂಡ್ ಬರ್ಬೇಕಾದ್ರೂ ಚಂದ ಮಾಡಿ ಡ್ರೆಸ್ ಎಲ್ಲ ಮಾಡಿ ಅಲಂಕಾರ ಮಾಡಿ ಕರ್ಕೊಂಡ್ ಬರ್ತಾರೆ ಗೊತ್ತಾ. ಇಲ್ಲಿನ ಜನ ಎಷ್ಟು ಶಿಸ್ತು ಅಂತ ಹೇಳಿದ್ರೆ, ನಾಯಿ ಏನಾದ್ರು ಪಾಟಿ ಮಾಡ್ತು ಅಂತ ಹೇಳಿದ್ರೆ ಅದನ್ನ ಟಿಶ್ಯೂ ಅಲ್ಲಿ ತೆಗ್ದು ಕವರಲ್ಲಿ ಹಾಕಿ ಮನೆಗ್ ತಗೊಂಡೋಗಿ ಬಿಸಾಡ್ತಾರೆ. ಅಷ್ಟೇ ಅಲ್ಲದೆ ಅದ್ ಸುಸ್ಸು ಮಾಡ್ತು ಅಂತ ಹೇಳಿದ್ರೆ ನೀರ್ ಹಾಕ್ಬಿಟ್ಟು ಇವರೇ ಕ್ಲೀನ್ ಮಾಡ್ತಾರೆ ಗೊತ್ತಾ. ಸೊ ಹಾಗಾಗಿ ನಾಯಿನ ವಾಕಿಂಗ್ ಕರ್ಕೊಂಡ್ ಬರ್ಬೇಕಾದ್ರೆ ಒಂದ್ ಬ್ಯಾಗ್ ಅಲ್ಲಿ ಟಿಶ್ಯೂ, ಕವರ್ಸ್, ಆಮೇಲೆ ವಾಟರ್ ಬಾಟಲ್ಸ್ ಎಲ್ಲದನ್ನು ಹಿಡ್ಕೊ ಬಂದಿರ್ತಾರೆ. ಈವನ್ ಇವ್ರು ವಾಕಿಂಗಿಗೆ ಬರ್ತಾ ನಾ ಡಾಗ್ ಫುಡ್ ಸಮೇತನು ಕ್ಯಾರಿ ಮಾಡ್ಕೊಂಡ್ ಬರ್ತಾರೆ. Because ಎದ್ರಂಬದ್ರ ಸ್ಟ್ರೇಂಜ್ ನಾಯಿ ಎಲ್ಲ ಬಂದ್ರೆ ಅವ್ರಿಗೆ ಇವ್ರ ಫುಡ್ ಕೊಡೋದು, ಇವ್ರಿಗೆ ಅವ್ರ ಫುಡ್ ಕೊಡೋದು, ಈ ತರ ಎಕ್ಸ್ಚೇಂಜ್ ಕೂಡ ಮಾಡ್ತಾ ಇರ್ತಾರೆ. ನಾನು ಹೇಳಿದ್ನಲ್ಲ, ಈ ಸ್ಪಾಟ್ ಅಲ್ಲಿ ಸನ್ಸೆಟ್ ಆಗ್ಬೇಕಾದ್ರೆ ಆ ಸ್ಕೈಯಲ್ಲಿ ಕಲರ್ಸ್ ಚೇಂಜ್ ಆಗೋ ವ್ಯೂನ ನೋಡಕ್ಕೆ ಒಂಥರ ಚಂದ. ಈ ವಾಕಿಂಗ್ ಪಾತ್ ಏನಿದೆ ಸಿಕ್ಕಾಪಟ್ಟೆ ದೊಡ್ಡದಾಗಿದೆ. ಸೊ ಮಧ್ಯದಲ್ಲಿ ವೆಹಿಕಲ್ಸ್ ಎಲ್ಲ ಓಡಾಡಕ್ಕೆ ಬ್ರಿಡ್ಜ್ ಸಮೇತನೂ ಇದೆ. ಸೊ ಅಲ್ಲೇ ಸೈಡಿಗೆ Walk ಮಾಡ್ಲಿಕ್ಕಂತಾನು ಸ್ಪೇಸ್ ನ ಮಾಡಿದ್ದಾರೆ. ಇಲ್ಲಿನ ಜನರು ಮನುಷ್ಯರಿಗೆ ಹೇಗೆ ರೆಸ್ಪೆಕ್ಟ್ ಮಾಡ್ತಾರೆ ಅದಕ್ಕಿಂತ ಜಾಸ್ತಿ ಪ್ರಾಣಿಗಳಿಗೂ ರೆಸ್ಪೆಕ್ಟ್ ಮಾಡ್ತಾರೆ. ಹಾಗಾಗಿ ಇಲ್ಲಿ ಕ್ಯಾಟ್ ಕೆಫೆ, ಡಾಗ್ ಕೆಫೆ ಅಂತೆಲ್ಲ ಪ್ರಾಣಿಗಳದ್ದೇ ಕೆಫೆಗಳಿದೆ. ಸೊ ಅದ್ರ ಬಗ್ಗೆ ನಾನು ನೆಕ್ಸ್ಟ್ ಇನ್ನೊಂದಿನ ವಿಡಿಯೋಸ್ ಮಾಡ್ತೀನಿ. ಈ ಸ್ಪಾಟ್ ಅಲ್ಲಿ ವಾಕಿಂಗ್ ಬಂದ್ರೆ ಟೋಕಿಯೋ ಸ್ಕೈ ಟ್ರೀ ಸಮೇತನು ನೋಡ್ಬೋದು, ಅಂದ್ರೆ ದೂರದಿಂದ ನೋಡ್ಬೋದು, ಅದ್ರ ವ್ಯೂ ಸಮೇತನು ಕಾಣುತ್ತೆ. ಬೆಳಕಿರೋಕ್ಕಿಂತ ರಾತ್ರಿ ಆದ್ಮೇಲೆ ಇನ್ನೂ ಚೆನ್ನಾಗಿ, ಕತ್ಲಾದ್ಮೇಲೆ ಟೋಕಿಯೋ ಸ್ಕೈ ಟ್ರೀಗೆ ಲೈಟಿಂಗ್ಸ್ ಎಲ್ಲ ಹಾಕ್ತಾರೆ, ಆವಾಗ ನೋಡಕ್ಕಂತೂ ಇನ್ನೂ ಚೆನ್ನಾಗ್ ಕಾಣಿಸುತ್ತೆ. ಇನ್ನು ವೆಹಿಕಲ್ ಮಾತ್ರ ಓಡಾಡಕ್ ಬ್ರಿಡ್ಜ್ ಅಲ್ಲ, ಟ್ರೈನ್ ಸಮೇತನು ಓಡಾಡುತ್ತೆ. ಎವ್ರಿ 5 ಮಿನಿಟ್ಸ್ ಒನ್ಸ್ ಟ್ರೈನ್ ಪಾಸ್ ಆಗ್ತಾನೆ ಇರುತ್ತೆ. ಒಂಥರ ಈ ಪ್ಲೇಸಿಗೆ ಬಂದ್ರೆ ನಿಮ್ಗೆ ಮಲ್ಟಿಪಲ್ ವ್ಯೂನ ಒಟ್ಟಿಗೆ ಎಂಜಾಯ್ ಮಾಡ್ಬೋದು. ಇಲ್ಲಿ ಬೋಟ್ಗಳ ಸಮೇತನೂ ಇದೆ, ಬಟ್ ಆದ್ರೆ ಬೋಟಿಂಗ್ ಎಲ್ಲ ಮಾಡಿದ್ದನ್ನ ನಾನು ನೋಡಿಲ್ಲ ಇಲ್ಲಿ ತನಕ.
ಬಟ್ ಪ್ರೈವೇಟ್ ಬೋಟ್ಗಳನ್ನ ಪಾರ್ಕ್ ಮಾಡಿದ್ರು ಮಾಡಿರ್ಬೋದು. ಇಲ್ಲಂತೂ ಜನರು ಕೆಲಸ ಮುಗಿಸ್ಕೊಂಡ್ ಬಂದ್ಮೇಲೆ ವಾಕಿಂಗ್, ಜಾಗಿಂಗ್ ಅಂತೂ ಕಂಪಲ್ಸರಿ ಹಾಬಿ ಇವ್ರದ್ದು. ಎಷ್ಟೊತ್ತಿಗೆ ನೋಡಿದ್ರು ರೋಡಲ್ಲಿ ಓಡ್ತಾ ಇರ್ತಾರೆ, ಇಲ್ಲ ನಡ್ಕೊಂಡು ಹೋಗ್ತಾ ಇರ್ತಾರೆ.
ಭೂಮಿ ಮೇಲಿರೋ ಸ್ವರ್ಗ ಅಂತ ಹೇಳ್ತಾರಲ್ಲ, ಒಂಥರ ಈ ಥರ ವ್ಯೂ ನೋಡಿದಾಗ ಅದೆಲ್ಲ ನಿಜ ಅನ್ಸುತ್ತೆ. ಲೈಕ್ ಸನ್ಸೆಟ್ ಎಷ್ಟು ರಿಲೀಫ್ ಅನ್ಸುತ್ತೆ ಗೊತ್ತಾ ಆ್ಯಕ್ಚುಲಿ ಇಲ್ಲಿಗೆ ಬಂದರೆ. ಹಾಗಾಗಿ ನಂಗಂತೂ ಇದು ಎವ್ರಿ ಡೇ ಸ್ಪಾಟ್. ನಂಗೆ ಎವ್ರಿ ಡೇ ಈವ್ನಿಂಗ್ ಇಲ್ಲಿ ಬಂದು ಜಸ್ಟ್ ಒನ್ ರೌಂಡ್ ಹಿಂಗೆ ಆ ಕಡೆಯಿಂದ ಈ ಕಡೆಯಿಂದ ಹೊರಟ್ರೆ ನೆಮ್ಮದಿ, ಟೆನ್ಷನ್ ಎಲ್ಲ ಹಿಂಗಿದ್ದಿದ್ದು ಹಿಂಗೆ ಓಡೋಗುತ್ತೆ ಅನ್ಸುತ್ತೆ ಇದು.
ಲೇಕ್ ಸುತ್ತ ಸುತ್ತಾಕೊಂಡ್ ವಾಕ್ ಮಾಡ್ಕೊಂಡ್ ಬರ್ಬೇಕಾದ್ರೆ ಅಲ್ಲೇ ಇನ್ನೊಂದ್ ಸ್ಪಾಟ್ ಕೂಡ ಇದೆ. ಇದೇನಂದ್ರೆ ಆ ಕಡೆ ರೋಡಿಂದ ಈ ಕಡೆ ಬರ್ಲಿಕ್ಕೆ ಒಂದು ಕನೆಕ್ಷನ್ ರೋಡ್ ಅಷ್ಟೇ. ಬಟ್ ಆ ಕನೆಕ್ಷನ್ ರೋಡ್ ನ ಎಷ್ಟು ಚೆನ್ನಾಗಿ ಇವರು ಅರೇಂಜ್ ಮಾಡಿದ್ದಾರೆ ಗೊತ್ತಾ? ಆರ್ಟಿಫಿಷಿಯಲ್ ವಾಟರ್ ಫಾಲ್ಸ್ ಇದೆ, ಕುತ್ಕೊಳ್ಳಕ್ಕೆ ಎಲ್ಲ ಸಿಟೌಟ್ ತರ ಎಲ್ಲ ಮಾಡಿದ್ದಾರೆ. ಅವ್ರಿಗೆ ನೆರಳಿರ್ಲಿ ಅಂತ ಮೇಲ್ಗಡೆ ಫುಲ್ ಬಳ್ಳಿ ಎಲ್ಲ ಹಾಕ್ಬಿಟ್ಟು ಒಂಥರ ರೆಸ್ಟಿಂಗ್ ಏರಿಯಾ ತರಾನು ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಇಲ್ಲಿ ಏನ್ ನೀರ್ ಹರಿತಾ ಇದೆ ಅಲ್ಲ, ಅಲ್ಲಿ ಫಿಶ್ ಕೂಡನು ಇದೆ ಗೊತ್ತಾ?
ಸುಮ್ಮನೆ ರೋಡ್ ಸೈಡ್ ಕೂರ್ಲಿಕ್ಕೂ ಇಲ್ಲಿನ ಜನ ಅದಕ್ಕೆ ಎಷ್ಟು ಇಂಪಾರ್ಟೆನ್ಸ್ ಕೊಡ್ತಾರೆ ನೋಡಿ, ಎಷ್ಟು ಚೆನ್ನಾಗಿ ಅನ್ಸುತ್ತೆ ಗೊತ್ತಾ ಇಲ್ಲೆಲ್ಲ ಬಂದು ಕುತ್ಕೊಂಡಾಗ. ಅದಕ್ಕೆ ನಾವಿಬ್ರು ಎವ್ರಿ ಡೇ ವಾಕಿಂಗ್ ಮಾಡೋದೊಂದು ಹಾಬಿನೇ ಮಾಡ್ಕೊಂಡ್ಬಿಟ್ಟಿದ್ದೀವಿ. Very nice place.
ಇಲ್ಲಿನ ಜನರು ಯಾವಾಗ್ಲೂ ವಾಕಿಂಗ್, ಜಾಗಿಂಗ್ ಯಾಕೆ ಮಾಡ್ತಾರೆ ಅಂದ್ರೆ ಒಂದು ಹೆಲ್ತ್ ಕನ್ಸರ್ನ್ ಇಂದ, ಅಷ್ಟೇ ಅಲ್ಲದೆ ಇವರ ಕಲ್ಚರ್, ಲೈಫ್ ಸ್ಟೈಲ್ ಕೂಡ ಹೌದು. Because walking, jogging ಎಲ್ಲ ಇವರು ಪಾರ್ಟ್ ಆಫ್ ಲೈಫ್ ಮಾಡ್ಕೊಂಡಿರ್ತಾರೆ. ಅಷ್ಟೇ ಅಲ್ಲದೆ ವಾಕ್ ಮಾಡ್ಲಿಕ್ಕೆ ಆ ನೇಚರ್ ವ್ಯೂ ಆಗಿರ್ಬೋದು, ಗಾರ್ಡನಿಂಗ್ ಮಾಡಿರೋದಾಗಿರ್ಬೋದು, ಆ ವಾಕಿಂಗ್ ಪಾತ್, ರೋಡ್ಗಳು ಇವೆಲ್ಲದೂ ಅವರಿಗೆ ಒಂಥರ ಎಂಕರೇಜ್ ಮಾಡುತ್ತೆ ವಾಕ್ ಮಾಡ್ಲಿಕ್ಕೆ, ಜಾಗ್ ಮಾಡ್ಲಿಕ್ಕೆ. ಒಟ್ನಲ್ಲಿ ಇಲ್ಲಿನ ಜನ ಹೆಲ್ದಿಯರ್ ಲೈಫ್ ನ ಲೀಡ್ ಮಾಡಕ್ಕೆ ಏನೇನ್ ಮಾಡ್ಬೇಕು ಎಲ್ಲಾ ಪ್ರಿಕಾಷನ್ಸ್ ಮಾಡ್ತಾರೆ. ಸೊ ಇದು ಇವತ್ತಿನ ವಿಡಿಯೋ. ಹೋಪ್ ನಿಮ್ಗೆಲ್ರಿಗೂ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟ ಆದ್ರೆ please do share, like, subscribe and ಮರೀದೆ bell button icon ಮೇಲೆ ಕ್ಲಿಕ್ ಮಾಡಿ. Thank you for watching. Bye bye.